Mulbagal ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು Mulbagal ಬಾಬಾ ಹೈದರ್ ಶಬ್ದರ್ ಮೌಲ್ಯ ರಹಮತುಲಾಲಿ ಸ್ಥಳಕ್ಕೆ ಭೇಟಿ ನೀಡಿ ಡಬಲ್ ರೋಡ್ ರಸ್ತೆ ಅಭಿವೃದ್ಧಿ ಬಗ್ಗೆ ಇಂದಿನಿಂದ ಚಾಲನೆ ನೀಡ್ತೇವೆ ಅಂತ ತಿಳಿಸಿದರು. 1ನೇ ತಾರೀಕು ಉರುಸು ಇರೋದ್ರಿಂದಾಗಿ ಬಹಳ ದಿನದಿಂದ ಈ ರಸ್ತೆ ಕಾಮಗಾರಿ ಅಭಿವೃದ್ಧಿಯಾಗಿಲ್ಲ, ಇಂದಿನಿಂದ ಕಾಮಗಾರಿ ಮತ್ತೆ ಪುನರಾರಂಭಗೊಳ್ಳುತ್ತೆ ಅಂತ ಹೇಳಿ ಶಾಸಕರು ತಿಳಿಸಿದರು. ಸಭೆಯ ಮುಂದೆ Mulbagal ಜನತೆಗೆ ಸಂತೋಷದ ಸುದ್ದಿಯನ್ನ ತಿಳಿಸಿದ್ದಾರೆ. ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದು ಕೆಜಿಎಫ್ ರಿಂಗ್ ರೋಡ್ ವರೆಗೆ ರಸ್ತೆ ಕಾಮಗಾರಿ ನಡೆಯುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ.
ಯಾವ್ದೋ ಜಂಗ್ಲಿ ಮರ.
ಈಗ ನೀವು ಎಲೆಕ್ಟ್ರಿಕಲ್ ಇದು ಮಾಡ್ಬಿಡ್ರಿ. ಮೊನ್ನೆ ಕಟ್ ಮಾಡಿದಾಗ ಯಾರೋ ಕರೆಸ್ಬಿಟ್ಟು ನಾವೇ ನೀವು ಕಟ್ ಮಾಡ್ತಾ.
ಓಕೆನಾ? ನಾಳೆ JCB ಬರೋದು ಬೇಡ ಹಂಗಾರೆ.
ಇಲ್ಲ, ಇವಾಗ
ನಾನು ಉರ್ಸು ಒಳಗಡೆ ಫುಲ್ ಹಾಕ್ಬೇಕು ಅನ್ಕೊಂಡಿದ್ದೀನಿ.
खादर का ना ये हाँ खादर से बोलो निकालो।
ನೀವು ಹೆಲ್ಪ್ ಮಾಡಿದ್ರೆ ಹಾಕ್ಕೊಡ್ತೀನಿ. ನಾನು ಇದು ಮಾಡ್ತಾ ಇಲ್ಲ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
फटाफट निकालो। हाँ
ಪ್ಲೀಸ್. ನಾನು ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಈ ಥರದ್ದು.
ನಿಮ್ಗೆ ಎಲ್ಲ ಒಳ್ಳೆ ರೋಡ್ ಬರುತ್ತೆ, ಒಳ್ಳೆ ವಾತಾವರಣ ಕ್ರಿಯೇಟ್ ಆಗುತ್ತೆ, ಧೂಳು ಗೀಳು ಏನಿರಲ್ಲ.
उसके बाद क्लीन आता तो मैं कहता हूँ ना।
ನಿಮಗೆ ಡಬಲ್ ರೋಡ್ ಮಾಡ್ಕೊಡ್ತೀನಿ. ಓಕೆ. ನಿಮ್ಮ ಕೆಲಸ ನಾನು ನೀನು ಮಾತಾಡ್ಬೇಕು, ಹೇಳು ಅವ್ರಿಗೆ, ಹೇಳು.
ಸರ್, ನಮ್ದು ಡ್ರೈನ್ ವರ್ಗು ಕ್ಲಿಯರ್ ಇದೆ.
ನೀನು ಹೇಳು, ಅವೆಲ್ಲ ಬೇಡ, ಹೇಳು ಅವ್ರಿಗೆ. ಓಕೆ.
ಇವತ್ತೇ ಕ್ಲಿಯರ್ ಮಾಡ್ಬೇಕು, ಶೀಟ್ಸ್ ಎಲ್ಲ ರಿಮೂವ್ ಮಾಡ್ಬೇಕು. ಇಲ್ಲಾಂದ್ರೆ ನಾಳೆನೇ JCB ಬರುತ್ತೆ.
आज निकालो। हाँ।
1ನೇ ತಾರೀಕಿಂದ ನಮ್ಮ ಇದು ಐತಿಹಾಸಿಕ ಉರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಆ ಉರ್ಸೊಳಗಡೆ ಡಬಲ್ ರೋಡ್ ಆಗ್ಬೇಕಂತ ಏನ್ ಆಗಾಗ್ಲೇ 6 ತಿಂಗಳಿಂದ ಹೇಳಿದ್ದೆ. ಕೆಲವು ಇಲ್ಲಿ ಯಾರೋ ಸ್ವಲ್ಪ ನಮ್ಮ ಪೂರ್ವಿಕರು ಈ ಮರ ನಂದು ಅಂತ ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ ಆದೇಶ ನೀಡಿದೆ ಮರ ಕಟ್ ಮಾಡ್ಕೊಳ್ಳಿ ಅಂತ. ನಮ್ಮ KEB ಅವರು, PW department ಅವರು ಹಾಗೂ ನಮ್ಮ ಕಮಿಷನರು 3 ಜನ ನಾಳೆ ಜಂಟಿ ಕಾರ್ಯಾಚರಣೆ ಮಾಡಿ ಬರ್ತಕ್ಕಂಥ ಲೈನ್ ಅಡ್ಡನ್ನ ಲೈನ್ ಬೇರೆ ಕಡೆ ಕ್ಲಿಯರ್ ಮಾಡಿ ನಾಳೆ ಮರ ಕಟ್ ಮಾಡಿ ಏನಿವತ್ತು ನನ್ನೆಲ್ಲ ಸೋದರರು ಏನು ಉದ್ಯಮಿಗಳು ಏನು ವ್ಯಾಪಾರಸ್ಥರು ಸ್ವಲ್ಪ ಮುಂದೆ ಹಾಕೊಂಡಿದ್ದಾರೆ, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದೀನಿ ಆ ರೇಟ್ ಸ್ವಲ್ಪ ತೆಗ್ಸಿ ಅಂತ. ಈ ರೋಡು ಸುಮಾರು ಅಪಘಾತಗಳಾಗತಕ್ಕಂಥ ರೋಡು, ಅದರಿಂದ ಸುಮಾರು 4.5 ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ನಮ್ಮ ಏನು ಹೈವೇ ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಆಗಿರ್ತಕ್ಕಂಥ ಡಬಲ್ ರೋಡ್ ವ್ಯವಸ್ಥೆ ಆಗಿದೆ. ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ. ಅದರಿಂದ ನಾಳೆ ಬಂದು ಯಾವುದೇ ಕಾರಣಕ್ಕೂ ಈ ವ್ಯಾಪಾರಸ್ಥರಿಗೆ ತೊಂದರೆ ಆಗೋದು ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. 90% ಎಲ್ಲ ತೆಗೆದಾಕಿದ್ದಾರೆ, 10% ತೆಗೆದಿಲ್ಲ. ಅವ್ರು ಬಂದ ತಕ್ಷಣ ಕೂಡಲೇ ಹೇಳಿದ್ದಾರೆ, ಅಣ್ಣ ಇವತ್ತು ನೈಟ್ ತೆಗೆದಾಕ್ತೀವಿ ಅಂತ. ಅವ್ರಿಗೆ ನನ್ನ ಕಡೆಯಿಂದ ಒಂದು ವಿಶೇಷವಾದ thanks ಹೇಳ್ತೀನಿ. ಸೊ ನಾಳೆಯಿಂದ PW department and commissioner, ನಮ್ಮ ನಗರಸಭೆ ಮತ್ತು KEB ಅವರು ಜಂಟಿ ಕಾರ್ಯಾಚರಣೆಯಲ್ಲಿ ಈ ರಸ್ತೆ ಆಗ್ಲಿಕ್ಕೆ ಅಗಲೀಕರಣ ಹಾಕಿ ಒಂದು ಡಬಲ್ ರೋಡ್ ಮಾಡ್ಲಿಕ್ಕೆ ವ್ಯವಸ್ಥೆ ಆಗಿದೆ. ಈಗಾಗಲೇ ನಾಳೆಯಿಂದನೇ ವರ್ಕ್, ಇವತ್ತು ನೈಟ್ ಇಂದನೇ ವರ್ಕ್ ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ, ನಮ್ಮ ಕಾಂಟ್ರಾಕ್ಟ್ ಆಗಿರ್ತಕ್ಕಂಥ BMC ಕಂಪ್ನಿಯವರು ನಾಳೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಈ ರೋಡಲ್ಲಿ ಬರ್ತಕ್ಕಂಥ ಎಲ್ಲ ನನ್ನ ವ್ಯಾಪಾರಸ್ಥರು ಕೂಡ ತೊಂದರೆ ಆಗ್ದಂಗೆ ಸ್ವಲ್ಪ ಒಳಗಡೆ ಹಾಕೊಳ್ಳಿ ಅಂತ ನಾನು ಮನವಿ ಮಾಡ್ಕೋತೀನಿ.